ಏಕೆಂದರೆ ನಾವು 30 ವರ್ಷ, 35 ವರ್ಷ ಸೇವೆಯನ್ನು ಮಾಡಿದ್ದೀವಿ. ಪ್ರತಿ ತಿಂಗಳು ಸಂಬಳದಲ್ಲಿ ಬರುವಂತಹ ನಮ್ಮ ಕಡಿಮೆ ಸಂಬಳ ಬಂದ್ರಲ್ಲೂ ಅದರಲ್ಲೂ ಸಹ ನಾವು 8.33% ಅನ್ನ ನಿಮ್ಮ ಭವಿಷ್ಯ ನಿಧಿಗೆ ಕಟ್ಟಿದ್ದೀವಿ. ಆ ದುಡ್ಡು ಏನಾಗಿದೆ? ಅನ್ಕ್ಲೈಮ್ಡ್ ಮನಿ. ಈಗ ಎಷ್ಟೋ ಜನಕ್ಕೆ ಗೊತ್ತಿಲ್ಲ, ಪೆನ್ಷನ್ ಬರುತ್ತೆ ಗೊತ್ತಿಲ್ಲ, ಅವರು ತೀರ್ಕೊಂಡಿದ್ದಾರೆ, ಅವರ ಡಿಪೆಂಡೆಂಟ್ಸು ತೀರ್ಕೊಂಡಿದ್ದಾರೆ. ಅಂತಹ ದುಡ್ಡು ಏನಾಗಿದೆ, ಬೃಹದಾಕಾರವಾಗಿ ಬೆಳೆದಿದೆ. ಆ ಬೆಳೆದಿರುವಂತಹ ಹಣಕ್ಕೆ ಸುಮಾರು ವರ್ಷಕ್ಕೆ 90,000 ಕೋಟಿಯಷ್ಟು ಬಡ್ಡಿ ಬರುತ್ತೆ. ನಮ್ಮ ಒಂದು ಕ್ಯಾಲ್ಕುಲೇಷನ್ ಏನಪ್ಪಾ ಅಂದರೆ, ನಮ್ಮ ಇಡೀ ರಾಷ್ಟ್ರದಲ್ಲಿ, ನಮ್ಮ ರಾಷ್ಟ್ರದಲ್ಲಿ ಇರುವಂತಹ ಪೆನ್ಷನಿದಾರರು 68ರಿಂದ 70 ಲಕ್ಷ ಇದ್ದಾರೆ. ಅದರಲ್ಲಿ ಹೈಯರ್ ಪೆನ್ಷನ್ ಅಂತ ಒಂದು 15 ಲಕ್ಷ ಹೋಗ್ಬೋದು. ಬಾಕಿಯ ಒಂದು 45ರಿಂದ 50 ಸಾವಿರ ಪಿಂಚಣಿದಾರರಿಗೆ ನೀವು 7,500 ರೂಪಾಯಿ ಪ್ಲಸ್ DAಯನ್ನು ಕೊಟ್ಟರೆ ಎಷ್ಟಪ್ಪ ಖರ್ಚಾಗುತ್ತೆ ನಿಮಗೆ ಅಂದರೆ, ಬಹಳ ಕಡಿಮೆ ಕಡಿಮೆ 90,000 ಕೋಟಿಯಲ್ಲಿ ಖರ್ಚಾಗುವ ಹಣ ಬರೀ 50,000. 50,000 ಸ್ವಾಮಿ, ನೀವೇನು ಬಾಕಿ ಏನು ಮಾಡ್ತೀರಾ? ಇನ್ನು 40,000 ಉಳಿಯುತ್ತೆ. ಅದನ್ನು ನಿಮ್ಮ ವಾಹನಗಳಿಗೆ, ನೀವು ಏನು ಮಾಡ್ತೀರಲ್ಲ 5 ಸ್ಟಾರ್ ಹೋಟ್ಲುಗಳಿಗೆ ಎಲ್ಲ ಖರ್ಚು ಮಾಡ್ಕೊಳ್ಳಿ, ನಮ್ಮದೇನು ಅಬ್ಜೆಕ್ಷನ್ ಇಲ್ಲ. ಆದರೆ ನಮಗೆ ಗೌರವಯುತವಾಗಿ ಕೊಡಬೇಕಾದಂತಹ 7,500 ರೂಪಾಯಿನ ಕೊಡದೆ ಹೋದರೆ ನಾವು ಮುಂದಿನ ದಿನಗಳಲ್ಲಿ ಅತ್ಯಂತ ಉಗ್ರ ಪ್ರತಿಭಟನೆ ಮಾಡಬೇಕಾಗುತ್ತೆ. ನಮ್ಮ ಗೌಡರು ಹೇಳಿದ ಹಾಗೆ ಅಮರಣಾಂತರ ಉಪವಾಸವನ್ನು ಸಹ ನಾವು ಮಾಡಬೇಕಾಗುತ್ತೆ. ಇನ್ನು ಎಚ್ಚರಿಕೆಯನ್ನು ಕೊಡೋದಕ್ಕೆ ಇಚ್ಛೆ ಪಡ್ತೀವಿ. ನಮ್ಮ ಬೇಡಿಕೆಗಳು ಬಹಳ ಕಡಿಮೆ. 7,500 ರೂಪಾಯಿ DA, ಮತ್ತು ವಿಧವೆಯರಿಗೆ 100% ಪೆನ್ಷನ್ ಕೊಡಬೇಕು, ಮತ್ತು ಮೆಡಿಕಲ್ ಬೆನಿಫಿಟ್ ಕೊಡಬೇಕು. ಯಾಕೆಂದರೆ 60 ವರ್ಷ 70 ವರ್ಷ ಆಗಿದೆ, ನಮಗೆಲ್ಲ BP sugar ಇದೆ, ಆ ಮಾತ್ರೆಗಳನ್ನು ಪಡೆಯುವಂತಹ ಮತ್ತು ಬೇರೆ ಕಾಯಿಲೆಗಳು ಬಂದರೆ ಫ್ರೀಯಾಗಿ ನಮಗೆ ಅನುಕೂಲವನ್ನು ಮಾಡಿಕೊಡಬೇಕು. ಮತ್ತು ಅಸಂಘಟಿತ ಕಾರ್ಮಿಕರಿಗೆ 5,000 ರೂಪಾಯಿ ಕೊಡಬೇಕು. ಇಂಥ ಬರೀ ಬಹಳ ಬಹಳ ಕನಿಷ್ಠವಾದಂಥ ಬೇಡಿಕೆಗಳು. ಇದನ್ನು ಬೇಡಿಕೆಗಳು ಈಡೇರಿಸೋದಕ್ಕೆ ಸಾಧ್ಯವಾಗಿದೆ. ಆದರೆ ನಾವುಗಳು ಸಹ, ನೀವುಗಳು ಸಹ ಎಲ್ಲ ನಾವೊಂದು ಅಪೀಲನ್ನು ಮಾಡಿದ್ದು, ಇಡೀ ಕರ್ನಾಟಕ ರಾಜ್ಯದಲ್ಲಿರುವಂತಹ MPಗಳಿಗೆ ಮನವಿ ಕೊಡುವಂಥ ಅಪೀಲನ್ನು ಮಾಡಿದ್ದೀವಿ, ಮನವಿಯನ್ನು ಕೊಟ್ಟಿದ್ದೀವಿ. ಎಷ್ಟು ಸಾರಿ ಕೊಟ್ಟಿದ್ದೀವಿ? 10 ಸಾರಿ, 15 ಸಾರಿ, 20 ಸಾರಿ ಕೊಟ್ಟಿದ್ದೀವಿ. ಅದೇ ರೀತಿ ನಾವು ಡೆಲ್ಲಿಯಲ್ಲಿ ಒಂದು ವಾರ ಕ್ಯಾಂಪ್ ಮಾಡಿ ಇಡೀ ರಾಷ್ಟ್ರದಲ್ಲಿರುವಂತಹ 540 ಜನ MPಗಳಿಗೂ ಸಹ NAC ವತಿಯಿಂದ ಮನವಿಯನ್ನು ಕೊಟ್ಟಿದ್ದೀವಿ. ಆ ಮಹಾಶಯರು ಯಾರೂ ಸಹ ಆ ಪಾರ್ಲಿಮೆಂಟಲ್ಲಿ ಅವರು ಬಾಯನ್ನು ಬಿಡೋದಕ್ಕೆ ಶಕ್ತರಾಗಿಲ್ಲ. ಎಲ್ಲರೂ ಅಶಕ್ತ MPಗಳು ಅಂತ ಹೇಳೋದಕ್ಕೆ ನಾನು ಇಚ್ಛೆ ಪಡ್ತೀನಿ. ಇಲ್ಲಿ ಅದೇ ರೀತಿ ಕರ್ನಾಟಕದಲ್ಲಿ 28 ಜನ MPಗಳಿದ್ದಾವೆ. ಇಲ್ಲಿ ನೀವುಗಳೆಲ್ಲರೂ ಸಹ MPಗಳನ್ನು ಭೇಟಿ ಮಾಡಿದ್ದೀರಾ, ಮನವಿಯನ್ನು ಕೊಟ್ಟಿದ್ದೀರಾ. ಅವ್ರೇನು ಮಾಡಿದ್ದಾರೆ? ಮನವಿಯನ್ನು ತಗೊಂಡಿದ್ದಾರೆ, ಅವರ ಚೇರ್ನಲ್ಲಿ ಇಟ್ಕೊಂಡು ಅದ್ರ ಮೇಲೆ ಕೂತ್ಕೊಂಡಿದ್ದಾರೆ. ಬಿಟ್ಟರೆ ಯಾರು ಸಹ ಪಾರ್ಲಿಮೆಂಟಲ್ಲಿ ಮಾತಾಡುವಂತಹ ಶಕ್ತಿ ನಮ್ಮ MPಗಳಿಗೆ ಇಲ್ಲ. ಇದೇ ನಮ್ಮ ಬೆಂಗಳೂರು, ನಮ್ಮ ಸೌತ್ MP Tejaswini ಸೂರ್ಯ ಅವ್ರನ್ನ ನಾವೆಲ್ಲರೂ ಸಹ ವೇದಿಕೆ ಮೇಲೆ ಇರುವವರು ಮತ್ತು ತಳಗಡೆ ಇರುವ ಎಲ್ಲರೂ ಸಹ ನಾವು ಭೇಟಿ ಮಾಡಿದ್ದೀವಿ.
3 ಸಾರಿ, 4 ಸಾರಿ, 5 ಸಾರಿ ಭೇಟಿ ಮಾಡಿದ್ದೀವಿ. ಭೇಟಿ ಮಾಡಿದಾಗೆಲ್ಲ ಬಹಳ ಮೊದಲೇ ಭೇಟಿ ಮಾಡಿದಾಗ ಬಹಳ ಅತ್ಯುತ್ತಮವಾಗಿ ಸ್ಪಂದಿಸಿದರು. ಏನಂತ ಹೇಳಿದ್ರು, ನಿಮ್ಮ ಬೇಡಿಕೆ ಬಹಳ ಕಡಿಮೆ, 7,500 ರೂಪಾಯಿ ಏನೂ ಆಗಲ್ಲ, ಇದನ್ನು ನಾನು ಪಾರ್ಲಿಮೆಂಟಲ್ಲಿ 0 ಅವರಲ್ಲಿ ರೈಸ್ ಮಾಡ್ತೀನಿ, ರೈಸ್ ಮಾಡಿ ನಾನು ಕನ್ನಡ, ಹಿಂದಿ, ಇಂಗ್ಲೀಷ್ 3 ಭಾಷೆಯಲ್ಲೂ ಮಾತಾಡಿ ನಿಮಗೆ ನಾನು ವಿಡಿಯೋವನ್ನು ಕೊಡ್ತೀನಿ ಅಂತ ಹೇಳಿದ ಮಹಾಶಯ ಮುಂದಿನ ಸಾರಿ ಹೋದಾಗ ಕೈಯನ್ನು ಎತ್ತಿರು, ನಾನು ಕೈಲಿ ಏನು ಮಾಡೋಕ್ಕಾಗಿಲ್ಲ ಅಂದರು. ನಾನಿರ್ಬೋದು, ನಂಜುಂಡೇಗೌಡರು ಇರ್ಬೋದು, ರಮಾಕಾಂತ್ ಇರ್ಬೋದು, ನಾವು ನೀನೇನಪ್ಪ ಯಾಸಿಮೇನಪ್ಪ, ನೀನು MP ಯುವಕನಾಗಿದೀಯಾ, ನೀನು ಭಾಳ ಶಕ್ತನಾಗಿದ್ದೀಯಾ, ಅಶಕ್ತರಾದಂಥ EPS ಕಾರ್ಮಿಕರ ಪರವಾಗಿ ಹೋರಾಡ್ತೀಯ ಅಂದರೆ ನಿನ್ನಂಥ ನಿಷ್ಪ್ರಯೋಜಕ MP ಯಾರೂ ಇಲ್ಲ ಅಂತ ಹೇಳಿದ್ದೀವಿ, ಖಂಡಿತ ಹೇಳಿದ್ದೀವಿ. ಮುಂದಿನ ದಿನಗಳಲ್ಲಿ ನಿನ್ನ ವಿರುದ್ಧವಾಗಿ ನಾವು ವೇದಿಕೆ ಮೇಲಿರುವಂತಹ ಯಾರು ಒಬ್ಬರ ನಾಯಕನು ಸಹ ನಾವು ನಿನ್ನ ವಿರುದ್ಧವಾಗಿ ನಿಲ್ಲಿಸ್ತೀವಿ ಅಂತ ಹೇಳುವಂತಹ ಎಚ್ಚರಿಕೆ ಕೊಡುವಂಥ ಮಾತನ್ನು ಸಹ ನಮ್ಮ MPಗೆ ಹೇಳಿ ಬಂದಿದ್ದೀವಿ. ಇದು ಕಡ ಖಂಡಿತ. ನಾವು ನಂಜುಂಡೇಗೌಡರನ್ನೇ ಸೌತಿಗೆ ನಿಲ್ಸೋಣ ಅಂತ ಒಂದು ಮನಸ್ಸನ್ನು ಮಾಡಿದ್ದು, ಅದಕ್ಕೆ ಈ ಸಾರಿ ಒಂದು ಅವಕಾಶವನ್ನು ಬಿಟ್ಟಿದ್ದೀವಿ. ಯಾಕೆ ಅಂದ್ರೆ ನಮ್ಮ ಮಾತನ್ನ ಕೇಳ್ತಾನೆ ಏನೋ ಮಾಡ್ತಾನೆ ಅಂದ್ರೆ ಮುಂದಿನ ದಿನಗಳಲ್ಲಿ ಈ ಅವಕಾಶವನ್ನು ನಾವು ಉಪಯೋಗಿಸ್ಕೊಂತೀವಿ. ನಮ್ಮಲ್ಲಿ ಯಾರಾದರೂ ಆಗಲಿ ಓಟನ್ನ ನಿಂತ್ಕೊಂಡು ಅವ್ರ ಎದುರಿಗೆ ನಮ್ಮಲ್ಲಿ ನಾವು ಏನಂತಹ ನಿಷ್ಪ್ರಯೋಜಕರಲ್ಲ, ನಾವು 30 ವರ್ಷ 40 ವರ್ಷ ಸೇವೆ ಮಾಡಿ ನಿಷ್ಠಾವಂತರಾಗಿ ಸೇವೆಯನ್ನು ಮಾಡಿದ್ದೀವಿ. ಯಾವ ವಿಧವಾದ ಅಂಶಗಳಿಗೆ ಒಡ್ಡಿಯಾಗಿಲ್ಲ. ಕರ್ನಾಟಕ ರಾಜ್ಯದ ಅಭಿವೃದ್ಧಿ ಕೈ ಜೋಡಿಸಿದ್ದೀವಿ. ಮತ್ತೆಷ್ಟೋ ಜನ ರಾಷ್ಟ್ರದ ಕಾರ್ಯಕ್ರಮದಲ್ಲಿ ರಾಷ್ಟ್ರದ ಅಭಿವೃದ್ಧಿಗೆ ನಾವೆಲ್ಲ ಕೈ ಜೋಡಿಸಿದ್ದೀವಿ. ಈ ದಿನ ಕರ್ನಾಟಕ ರಾಜ್ಯ ಇಷ್ಟು ನಿಮ್ಮ KSRTC ಇರ್ಬೋದು, BMTC ಇರ್ಬೋದು, ಇಷ್ಟೊಂದು ಅಭಿವೃದ್ಧಿ ಆಗಿರೋದಕ್ಕೆ ನೀವುಗಳು ಮಾಡಿರೋ ಸೇವೆಯೇ ಕಾರಣ. ಎಲ್ಲಿತ್ತು ಇಷ್ಟೊಂದು ಬಸ್ಗಳೆಲ್ಲಿತ್ತು, ಇಷ್ಟೊಂದು ದೊಡ್ಡ ದೊಡ್ಡ ಬಸ್ ಸ್ಟ್ಯಾಂಡ್ಗಳೆಲ್ಲಿದ್ದು, AC ಬಸ್ಗಳೆಲ್ಲಿದ್ದು, ಮೂಲೆ ಮೂಲೆಗೆ ಮೂಲೆ ಮೂಲೆಗೆ ವಾಹನವನ್ನು ಚಲಾಯಿಸಿರುವಂತಹ ವಾಹನ ಚಾಲಕರ ಕಷ್ಟಗಳನ್ನ ಅರಿಯದಂತಹ ಭ್ರಷ್ಟ ಸರ್ಕಾರಕ್ಕೆ ನಾವು ಧಿಕ್ಕಾರವನ್ನು ಕೂಗೋಣ. ಈ ರೀತಿ ಮಾಡಿರುವಂತಹ ಸರ್ಕಾರಕ್ಕೆ ನಮ್ದು ಧಿಕ್ಕಾರವಿದೆ. ಭಾರತ ಸರ್ಕಾರ ಇರ್ಬೋದು, ಕರ್ನಾಟಕ ಸರ್ಕಾರ ಇರ್ಬೋದು, ಎರಡಕ್ಕೂ ಸಹ ನಾವು ಧಿಕ್ಕಾರವನ್ನು ಕೂಗೋಣ. ಇಲ್ಲಿ ಕರ್ನಾಟಕದಲ್ಲಿ ನಮ್ಮ ಸಾರಿಗೆ ಸಂಸ್ಥೆಯ ನೌಕರರಿಗೆ ಅವರು ಮಾಸಿಕ ಏನು ಪಾಸನ್ನು ಕೊಡ್ತಾರಲ್ಲ, ಅದಕ್ಕೂ ಸಹ ಅವರು ನಾವು ಮಾಡಿರುವ ಸೇವೆಯನ್ನು ಕಡೆಗಣಿಸಿ 500 ರೂಪಾಯಿ 1000 ರೂಪಾಯಿಯನ್ನು ಪಡೆಯುವ ನಿಟ್ಟಿನಲ್ಲಿ ಮಾಡ್ತಿದ್ದಾರೆ. ಇದನ್ನು ಸಹ ನಾವು ಮನ್ನಾ ಮಾಡಬೇಕು ಅಂತ ಹೇಳಿ ಮನವಿಯನ್ನು ಮಾಡ್ಕೊಳ್ಳೋಣ, ಮುಂದಿನ ದಿನಗಳಲ್ಲಿ ಮಾಡ್ಕೊಳ್ಳೋಣ. ಇದೇ ನಮ್ಮಲ್ಲಿ ಒಂದು ಏನಪ್ಪ ನಾನೊಂದು ಹೇಳೋದು ಇಚ್ಛೆ ಪಡ್ತೀನಿ ಇಷ್ಟೇ, ನಾವು ಮಾಡಿರುವಂಥ ಸೇವೆಗೆ ಏನು ಪ್ರತಿಫಲವಿದೆ? ಇಲ್ಲಿ ಕರ್ನಾಟಕ ಸರ್ಕಾರದಲ್ಲಿ ಒಬ್ಬ ಗ್ರೂಪ್ ಡಿ ಇರ್ಬೋದು, ಒಬ್ಬ SDC ಇರ್ಬೋದು, ಒಬ್ಬ FDC ಇರ್ಬೋದು. ಅವರು ನಮ್ಮ ಹಾಗೆ, ನಾನು ನೀವು ಓದಿರುವ ಹಾಗೆ ಅವರು ಸಹ SLC ಓದಿರ್ಬೋದು, ಗ್ರ್ಯಾಜುಯೇಟ್ ಇರ್ಬೋದು, ಡಬಲ್ ಗ್ರ್ಯಾಜುಯೇಟ್ ಇರ್ಬೋದು, ಅಥವಾ ಮಾಸ್ಟರ್ ಡಿಗ್ರೀಸ್ ಇರ್ಬೋದು. ಅಂತಹವರು ಸಹ ನಮಗೆ ಗೊತ್ತಿಲ್ಲದೆ ನಮಗೇನಪ್ಪ ಆಯಿತು ಅಂದರೆ, ಅವಾಗ KSRTC ಭಾಳ ಚೆನ್ನಾಗಿ ಫ್ರೀ ಬಸ್ ಸಿಗುತ್ತೆ, ಮತ್ತು ಫ್ಯಾಕ್ಟ್ರಿಗಳಲ್ಲಿ ಫ್ರೀ ಊಟ ಸಿಗುತ್ತೆ ಅನ್ನೋ ವಿಚಾರದಲ್ಲಿ ನಮಗೆ ಗೊತ್ತಿಲ್ಲ. ಈ ಪೆನ್ಷನ್ ವಿಚಾರ ನಮಗೆ ಯಾರಿಗೂ ಗೊತ್ತಿಲ್ಲ. ನಮಗೇನು ವಿಚಾರ, ಫಸ್ಟು ಒಂದು ನೌಕರಿಯನ್ನು ಪಡಿಬೇಕು, ನಮ್ಮ ಸಂಸಾರವನ್ನು ನೀಗಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ಯಾವ ಕೆಲಸ ಸಿಗ್ತದೆ ಅದಕ್ಕೆ ಸೇರ್ಕೊಂಡಿದ್ದೀವಿ, ಕಣ್ಣು ಮುಚ್ಕೊಂಡು ಸೇರಿದ್ದೀವಿ. ನಮಗೆ ಮುಂದಿನ ದಿನಗಳಲ್ಲಿ ಏನು ನಾವು ರಿಟೈರ್ಡ್ ಆದಾಗ ನಮಗೆ ಪೆನ್ಷನ್ ಬರುತ್ತೋ ಬರಲ್ವೋ ಅನ್ನೋ ಯೋಚನೆಯನ್ನು ನಾವು ಮಾಡದೆ ಸೇರ್ಕೊಂಡಿದ್ದು. ನಮಗೆ ಪೆನ್ಷನ್ ಬರಲ್ಲ ಅಂದರೆ ನಾವು KSRTCಗೆ ಸೇರ್ತಿರ್ಲಿಲ್ಲ, ಬೇರೆ ಡಿಪಾರ್ಟ್ಮೆಂಟ್ಗೆ ಹೋಗ್ತಿದ್ದು, ವಿಧಾನಸೌಧಕ್ಕೆ ಸೇರ್ತಿದ್ದು, ಅಲ್ಲಿ STCನ ಆಗ್ತಿದ್ದು, FTC ಆಗ್ತಿದ್ದು, ಆಫೀಸ್ ಸೂಪರಿಂಟೆಂಡೆಂಟ್ ಆಗ್ತಿದ್ದು, ಗೆಜೆಟೆಡ್ ಆಫೀಸರ್ ಏನೋ ಆಗ್ತಿದ್ದು. ಅಂಥ ಯೋಜನೆಗಳನ್ನು ಬಿಟ್ಟು ನಾವು ನಮ್ಮ ಕರ್ನಾಟಕ ಸರ್ಕಾರಕ್ಕೆ ಸೇವೆ ಮಾಡೋ ಸೇರಿದ್ದಕ್ಕೆ ನಮಗೆ ಈ ರೀತಿ ಕಡೆಗಣಿಸಿರುವುದಕ್ಕೆ ಬಹಳ ಖಂಡನೀಯ. ಇದನ್ನು ನಮ್ಮ ರಾಷ್ಟ್ರಾದ್ಯಂತ ನಮ್ಮ NAC ಸಂಘಟನೆಯು ಸಹ ನಾವು ಇದನ್ನು ಏನು ಮಾಡ್ತೀವಿ, ಧಿಕ್ಕಾರ ಮಾಡ್ತೀವಿ.